ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ ನಾನು ಎದ್ದಾಗ ತ್ರೀ ಫಾರ್ಟಿ ಫೈವ್ ಆಗಿತ್ತು. ಸೊ ನಾನು ನಾರ್ಮಲ್ ದಿನಚರಿ ಎಲ್ಲ ಮುಗಿಸ್ಕೊಂಡು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನಾಲ್ಕು ಗಂಟೆ ಆಗಿತ್ತು ಬೆಳಿಗ್ಗೆ. ಸೊ ಇವತ್ತು ಏನಕ್ಕಪ್ಪ ಇಷ್ಟೊತ್ತಿಗೆ ಎದ್ದಿರೋದು ಅಂದರೆ, ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಸ್ವಲ್ಪ ಪ್ರಿಪರೇಷನ್ ಎಲ್ಲ ಇತ್ತು. ಅಲ್ಲದೆ ಆ್ಯಕ್ಚುಲಿ ಇವತ್ತೇ ಹೊರಡೋದಿತ್ತು. ಹಾಗಾಗಿ ಬೇಗ ಎದ್ದು ರೆಡಿ ಆಗಿಬಿಡೋಣ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಂತೇಳಿ ಅಂದೆ. ಊರಿಗೆ ಹೋಗೋದ್ರಿಂದ ಲೇಟ್ ಆಗಬಾರ್ದಲ್ಲ ಅನ್ನೋ ಕಾರಣಕ್ಕೆ ಬೇಗ ಎದ್ದೆ. ಸೊ ಮೂರು ಮುಕ್ಕಾಲಿಗೆ ಎದ್ದೆ. ನಾವು ಮೊದಲಿಂದು ಮೊದಲಿನ ಕೆಲಸ ಏನಪ್ಪ ಅಂದರೆ, ಮಾಮೂಲಿ ನನ್ನ ರುಟೀನ್ ಏನಿರುತ್ತೆಯೋ ಬೆಳಗ್ಗೆ ಹೊತ್ತು ಮಾಮೂಲಿ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋದು, ಆ ಥರದ ಒಲೆ ಎಲ್ಲ ಕ್ಲೀನ್ ಮಾಡೋದು, ಅದೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಇನ್ನು ಬಾಗಿಲು ತೊಳೆಯೋಕ್ಕೆ ಅಂತೇಳಿ ಬಂದೆ. ಇನ್ನೂ ಕತ್ತಲೆ ಇತ್ತು, ತುಂಬಾ ಕತ್ತಲೆ ಇತ್ತು. ಸೊ ಇನ್ನು ನನ್ನ ಕೆಲಸಗಳು ಲೇಟ್ ಆಗುತ್ತಲ್ಲ ಅಂತೇಳಿ ಕತ್ತಲೆ ಇದ್ರೂ ಪರವಾಗಿಲ್ಲ ಅಂತೇಳಿ ಬೇಗ ಬೇಗ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡೆ, ಮುಗಿಸ್ಕೋತಾ ಇದ್ದೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು. ಸೊ ಹಂಗಾಗಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಹಾಗೆ ಬಾಗಿಲೆಲ್ಲ ತೊಳ್ಕೊಂಡು ಬಾಗಿಲಿಗೂ ಕೂಡ ರಂಗೋಲಿ ಬಿಡಿಸ್ಕೋತಾ ಇದ್ದೆ. ಸೊ ಬಾಗಿಲಿಗೆ ಬಿಡಿಸಿರೋ ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ನೋಡ್ಕೊಂಬಂದ್ಬಿಡಿ.
ಇನ್ನು ಹೊರ್ಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಾಗಿಲು ನೀರೆಲ್ಲ ಹಾಕ್ಬಿಟ್ಟು ಬಂದ. ಸೊ ಇನ್ನು ನಾವು ಹೋದರೆ ಇನ್ನು ಸಂಜೆನೇ ಬರೋದು. ಇನ್ನು ಮನೆ ದೇವರಿಗೆ ನನ್ನ ಹಸ್ಬೆಂಡ್ ಏನು ಬರ್ತಾಯಿಲ್ಲ, ಸೊ ಅವರು ಡ್ಯೂಟಿ ಇದೆ, ಹಂಗಾಗಿ ಅವರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಇನ್ನು ನಾನು ಮತ್ತು ನಮ್ಮ ಅತ್ತೆ ಮನೆ, ನಮ್ಮ ಚಿಕ್ಕತ್ತೆ ಮನೆಯವರು, ನಮ್ಮ ನಾದಿನಿ, ಹಾಗೆ ನಮ್ಮ ವಾರಗಿತ್ತಿ, ಇವರು ನಾವು ಇಷ್ಟು ಜನನೂ ಕೂಡ ಹೊರಟಿದ್ವಿ. ಸೊ ಹಂಗಾಗಿ ನಮ್ಮ ಹಸ್ಬೆಂಡಿಗೆ ತಿಂಡಿ ಮಾಡಬೇಕಿತ್ತು. ಅವರು ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಎರಡಕ್ಕೂ ಸೇರಿಸಿ ರೈಸ್ ಬಾತೆ ಮಾಡಿಬಿಡು ಅಂದರು. ರೈಸ್ ಬಾತು ಅನ್ನೋದಕ್ಕಿಂತ ಇದು ನಮ್ಮ ಸ್ಟೈಲಲ್ಲಿ ಹೇಳೋದಾದರೆ ಇದು ಒಗ್ಗರಣೆ ಅಂತ ಅನ್ನ ಅಂತ ಕರಿತೀವಿ. ತುಂಬಾ ಈಸಿ. ಫೈವ್ ಒಂದು ಅರ್ಜೆಂಟ್ ಇದೆ, ಎಮರ್ಜೆನ್ಸಿ ಇದೆ, ಅಥವಾ ನಮಗೆ ಮಾಡೋ ಮೂಡೇ ಇಲ್ಲಪ್ಪ, ಯಾರು ಮಾಡ್ತಾರಪ್ಪ ಅನ್ನೋ ಅಂತ ಮೈಂಡ್ಸೆಟ್ ಏನಾದ್ರು ಇತ್ತು ಅಂದಾಗ ಟಕ್ಕಂತ ಮಾಡ್ಕೊಂಬಿಡ್ಬೋದು. ಇಲ್ಲ ಎಲ್ಲಾದರೂ ಹೋಗಿ ಬಂದು ಈಗ ಸಡನ್ನಾಗಿ ಸಾಂಬಾರು ಅದೆಲ್ಲ ಯಾರು ಮಾಡ್ತಾರಪ್ಪ ಅನ್ನೋ ಅಂಥ ಟೈಮ್ನಲ್ಲೂ ಕೂಡ ಇದನ್ನು ಐದು ನಿಮ್ಷಕ್ಕೆ ಮಾಡ್ಕೊಂಬಿಡ್ಬೋದು. ತುಂಬಾ ಈಸಿ ಒಗ್ಗರಣೆ ಅನ್ನ. ಏನು ಜಾಸ್ತಿ ಇಲ್ಲ ಇದಕ್ಕೆ. ಜಸ್ಟು ಒಂದು ನಾವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀವೋ ಆ ಕ್ವಾಂಟಿಟಿ ಮೇಲೇ ಒಂದು ಈರುಳ್ಳಿ, ಒಂದು ಟೊಮೊಟೊ. ಅಂದರೆ ನಾನೀಗ ಅವ್ರೊಬ್ರಿಗೋಸ್ಕರ ಮಾಡ್ತಾ ಇರೋದ್ರಿಂದ ಒಂದು ಪಾವು ಸ್ವಲ್ಪ ಅಕ್ಕಿ ಹಾಕ್ತಾಯಿದ್ದೀನಿ. ಹಂಗಾಗಿ ಒಂದು ದಪ್ಪದೊಂದು ಟೊಮೊಟೊ, ಒಂದೇ ಒಂದು ದಪ್ಪದ ಈರುಳ್ಳಿ, ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ. ಇದು ಖಾರ ಏನಿರಲಿಲ್ಲ, ಹಂಗಾಗಿ ಒಂದು ನಾಲ್ಕೈದು ಹಾಕಿದ್ದೀನಿ. ಅದೇನು ಖಾರ ಇಲ್ಲ, ಹಾಗೆ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಖಾರ ಕೂಡ ಕಡಿಮೆ ಆಗೋಗ್ಬಿಡುತ್ತದು, ಹಂಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಅಕ್ಕಿನ ಸ್ವಲ್ಪ ನೆನೆ ಇಟ್ಕೋಬೇಕು. ನೆನೆ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮುದ್ದೆ ಆಗಲ್ಲ. ತುಂಬಾ ನೆನೆಸಿಡೋದ್ರಿಂದ ತುಂಬಾ ಉದುರು ಉದುರಾಗಿ ಬರುತ್ತೆ, ಮುದ್ದೆ ಅಂತೂ ಆಗಲ್ಲ. ಇದು ನಾರ್ಮಲ್ಲೇ ಜೀರಾ ರೈಸೇ ತೊಗೊಂಡಿದ್ದೀನಿ ನಾನು. ಸೊ ಇದನ್ನು ನಾನು ಒಂದೆರಡು ಸಲ, ಅಂದರೆ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒನ್ ಟೈಮ್ ತೊಳೆದ್ರೆ ಅದು ಅನ್ನ ಅಷ್ಟು ಬೇಗ ಇರಲ್ಲ. ಸೊ ಹಂಗಾಗಿ ನನಗೆ ನಾರ್ಮಲಿ ವೈಟ್ ರೈಸ್ ಮಾಡ್ತೀನಲ್ಲ, ಆ ಟೈಮಲ್ಲಿ ಎರಡೆರಡು ಸಲ ತೊಳೆದ ಅಭ್ಯಾಸ ಇರೋದ್ರಿಂದ ಸೊ ನಾನು ಇದಕ್ಕೂ ಕೂಡ ಹಾಗೆ ಎರಡು ಸಲ ತೊಳೆದ್ಬಿಟ್ಟೆ, ತೊಳೆದಿಟ್ಕೊಂಡೆ. ಇನ್ನು ಹಾಗೆ ಎಣ್ಣೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇನ್ನು ಹಾಗೆ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ನಂತರ ಅದಕ್ಕೆ ಒಂದು ಹೆಚ್ಚಿಟ್ಕೊಂಡಿರ್ತೀವಲ್ಲ ಟೊಮೊಟೊ, ಅದನ್ನು ಕೂಡ ಹಾಕಿ ಹುರ್ಕೊಂಡು ಸ್ವಲ್ಪ ಚಿಕನ್ ಮಸಾಲ, ಆಚೆ ಚಿಕನ್ ಮಸಾಲ, ಸೊ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮನೆಯಲ್ಲಿ ಮಾಡಿಸಿರೋಂಥ ಬೇಳೆ ಸಾಂಬಾರು ಪುಡಿ ಸ್ವಲ್ಪ. ಸೊ ಬೇಳೆ ಸಾಂಬಾರು ಪುಡಿ ಇಲ್ಲ ಅಂದರೆ ಮಾಮೂಲಿ ಅಚ್ಚು ಖಾರದ ಪುಡಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ, ಸೂಪರ್ ಟೇಸ್ಟ್ ಕೊಡುತ್ತೆ. ಸೊ ನನ್ನ ಹತ್ರ ಇತ್ತು ಬೇಳೆ ಸಾಂಬಾರು ಪುಡಿ, ಸೊ ಹಂಗಾಗಿ ಅದನ್ನೇ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಓ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಚೆನ್ನಾಗಿ ಹುರ್ಕೊಂಡು ಈಗ ನಾನು ಒಂದು ಗ್ಲಾಸು ಸ್ವಲ್ಪ ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ಎರಡು ಗ್ಲಾಸು ಒಂದು ಸ್ವಲ್ಪದಷ್ಟು ನೀರು ತೊಗೊಂಡು, ಸೊ ನಾನು ಬಿಸಿನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ, ಹಂಗಾಗಿ ಕುದಿ ಬೇಗ ಬಂದಿದೆ. ಇನ್ನು ನೆನೆಸಿಟ್ಕೊಂಡಿದ್ನಲ್ಲ ಅಕ್ಕಿ ಕೂಡ ಆ್ಯಡ್ ಮಾಡಿಕೊಂಡು ಒಂದು ಮಿಕ್ಸ್ ಕೊಟ್ಕೊಬೇಕು. ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಅದನ್ನು ಕುಕ್ಕರ್ ವಿಷಲ್ ಕೂಗ್ಸೋಕೆ ಇಟ್ಕೋಬೇಕು. ಸೊ ಕುದಿ ಕೂಡ ಬಂದಿದೆ ಈಗ. ಚೆನ್ನಾಗಿ ಕುದಿ ಬಂದಮೇಲೆ ಹಾಕಬೇಕು, ಆವಾಗ ತಳೆ ಎಲ್ಲ ಹಿಡಿಯಲ್ಲ ರೈಸು ಕುಕ್ಕರಲ್ಲಿ ಮಾಡಿದಾಗ. ಸೊ ಕುದಿ ಬಂದಮೇಲೆ ಲಿಡ್ಡು ಕ್ಲೋಸ್ ಮಾಡಿದ್ರೆ ತಳೆ ಹಿಡಿಯಲ್ಲ. ಇನ್ನು ಇದು ಕೂಡ ರೆಡಿ ಆಯಿತು. ಇನ್ನು ಹಾಗೆ ನಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲನೂ ಕೂಡ ಆಯಿತು. ಇನ್ನು ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಇನ್ನು ನನ್ನ ಹಸ್ಬೆಂಡು ಮಗ ನನ್ನ ಮಗ ಇನ್ನೂ ಎಲ್ಲ ಮಲಗಿದ್ರ. ಸೊ ಹಂಗಾಗಿ ಅಷ್ಟೊತ್ತಿಗೆ ಆಗಂತ ಯಾವ್ದಾದ್ರು ಕೆಲಸಗಳಿದ್ರೆ ಮುಗಿಸ್ಕೊಂಬಿಡೋಣ ಅಂತೇಳಿ. ಇನ್ನು ಅಲ್ಲದೆ ಈಗ ಹೆವಿ ಬಿಸಿಲು ಇದೆ ಸಿಕ್ಕಾಪಟ್ಟೆ, ಹಂಗಾಗಿ ಈಗ ನಾವು ಹೊರ್ಗಡೆ ಹೋಗ್ತೀವಿ ಅಂದರೆ ನೀರು ಇರಲೇಬೇಕು. ನಾ ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೋತೀವಿ ಅಂದರೆ ಹಿಂಗೆ ಮಕ್ಳುಗಳಂತೂ ಕೇಳಲ್ಲ. ಸೊ ಮಕ್ಳುಗಳನ್ನ ಜೊತೆ ಕರ್ಕೊಂಡು ಹೋದಾಗ ನೀರಿನ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅಲ್ಲಿ ಹೆಂಗಾದ್ರೂ ಆಗಲಿ ಸಿಗುತ್ತೋ ಸಿಗಲ್ವೋ, ನಾವು ಅದನ್ನು ಯೋಚನೆ ಮಾಡೋದಕ್ಕಿಂತ ಫಸ್ಟ್ ಮನೇಲೇ ನಾವೇ ತೊಗೊಂಡೋಗ್ಬಿಟ್ರೆ ಬೆಟರ್ ಅಲ್ವಾ. ಹಂಗಾಗಿ ನಾನು ನನ್ನ ಹಸ್ಬೆಂಡ್ ಜೊತೆ ಹೋದಾಗ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಅವರು ಬೈಕಲ್ಲಿ ಯಾವಾಗಲೂ ಇಟ್ಕೊಂಡೇ ಇರ್ತಾರೆ. ಇನ್ನು ನಾನು ನನ್ನ ಮಗ ಮಾತ್ರ ಹೋಗ್ತೀವಿ ಅಂದದ ಅಂದಾಗ ಮಾತ್ರ ಇದನ್ನೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ತೊಗೊಂಡು ಹೋಗ್ಬಿಡ್ತೀನಿ. ಆ್ಯಕ್ಚುಲಿ ಬೇಕೇ ಬೇಕು, ಈ ಬಿಸಿಲಿಗೆ ನೀರಿಲ್ಲ ಅಂದರೆ ಆಗೋದೇ ಇಲ್ಲ. ಅದರಲ್ಲೂ ನನಗಂತೂ ನೀರಂದರೆ ಸಿಕ್ಕಾಪಟ್ಟೆ ಇಷ್ಟ. ಊಟ ಬೇಕಾದ್ರೆ ಬಿಟ್ಬಿಡ್ತೀನಿ, ನೀರು ಮಾತ್ರ ಬಿಡೋಕ್ಕಾಗಲ್ಲ, ಅಷ್ಟು ನೀರು ಕುಡಿತೀನಿ ನಂಗೆ ಅಷ್ಟು ನೀರಂದರೆ ಇದು ಅನ್ನ ಅಂತ. ಹಂಗಿದ್ದಾಗ ಈಗ ಬಿಸಿಲಲ್ಲಂತೂ ಇನ್ನು ಕೇಳೋಂಗೆ ಇಲ್ಲ. ಇನ್ನು ಅದೆಲ್ಲನೂ ಕೂಡ ನೀರೆಲ್ಲ ತುಂಬಿಸ್ಕೊಂಡು ನೀಟಾಗಿ ಒರೆಸಿಟ್ಟೆ. ಇಲ್ಲಾಂದರೆ ನಾನು ವೆನೈಟಿ ಬ್ಯಾಗಲ್ಲೇ ಇಟ್ಕೊಳ್ಳೋದ್ರಿಂದ ಆ ವೆನೈಟಿ ಬ್ಯಾಗಲ್ಲಿ ನೀರೆಲ್ಲ ಸೋರ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ನೀಟಾಗಿ ಎಲ್ಲನೂ ಕೂಡ ಬಾಟಲ್ನೆಲ್ಲನೂ ನೀಟಾಗಿ ಒರೆಸ್ಬಿಟ್ಟು ಮತ್ತೆ ವ್ಯಾನಿಟಿ ಬ್ಯಾಗಿಗೆಲ್ಲನೂ ಜೋಡಿಸ್ಕೊಂಬಿಟ್ಟೆ. ಇನ್ನು ಅದನ್ನ ಮೊದಲು ಈ ಥರದ್ದು ಸಣ್ಣ ಪುಟ್ಟ ಕೆಲಸಗಳು ಯಾವ್ಯಾವ್ದು ಇರ್ತಾವೋ ಅವನ್ನೆಲ್ಲನೂ ನೀಟಾಗಿ ಮಾಡ್ಕೊಂಬಿಟ್ವಿ ಅಂದರೆ ಹೋಗೋ ಟೈಮಲ್ಲಿ ಟೆನ್ಷನ್ ಆಗಲ್ಲ, ಗಾಬರಿ ಆಗಲ್ಲ. ಸೊ ಹಂಗಾಗಿ ನಾನು ಟೈಮ್ ಇದ್ದಾಗ ಈ ಥರ ಸಣ್ಣ ಪುಟ್ಟ ಮಾಡಿಕೊಂಡೆ. ಇನ್ನು ಹಾಗೆ ನನ್ನ ಮಗಂಗೂ ನೀರ್ಲಿಕ್ಕೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇನ್ನು ಹಾಗೆ ಸಿಂಪಲ್ಲಾಗಿ ನಾನು ಪೂಜೆ ಕೂಡ ಮುಗಿಸ್ಕೊಂಡೆ. ಈ ರೀತಿಯಾಗಿ ಆಗಿತ್ತು ಪೂಜೆ.
ಇನ್ನು ಹಾಗೆ ನನ್ನ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗಾಗಲೇ ಆರೂವರೆ ಕೂಡ ಆಗೋಗಿತ್ತು, ಬೆಳಕು ಕೂಡ ಆಗಿತ್ತು. ಇನ್ನು ನನ್ನ ಕೆಲಸಗಳು ಆಲ್ಮೋಸ್ಟ್ ಮುಗ್ದಿತ್ತು. ಇನ್ನು ಹಾಗೆ ಸ್ವಲ್ಪ ಅಲ್ಲಿ ದೇವಸ್ಥಾನಕ್ಕೆ ತಗೊಂಡೋಗೋಂಥ ಮಡ್ಲಕ್ಕಿ, ಹೂವು, ಹಾರ ಅದನ್ನೆಲ್ಲನೂ ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದೆ. ಇನ್ನು ಒಲೆ ಕೂಡ ಬೇಕಿತ್ತು, ಅಲ್ಲೇ ಅಡುಗೆ ಮಾಡೋಣ ಅಂತೇಳಿ ಭೂತಪ್ಪನ ಮಾಡೋಣ ಅಂತ ಹೇಳಿದರು ಅಮ್ಮ. ಹಂಗಾಗಿ ಒಲೆ ಕೂಡ ನಮ್ಮದು ಸಣ್ಣ ಒಲೆ ಇತ್ತು, ಸೊ ಹಂಗಾಗಿ ಸಣ್ಣದಿದೆ ಅಂದ್ರಲ್ಲ, ಹಂಗಾಗಿ ಅದನ್ನೇ ತೊಗೊಂಬ ಅಂದಿದ್ದರು. ಅದನ್ನೇ ಅದನ್ನು ಕೂಡ ಹಾಗೆ ಬ್ಯಾಗಲ್ಲಿ ಜೋಡಿಸ್ಕೊಂಡೆ. ಇನ್ನು ನನ್ನ ಹಸ್ಬೆಂಡ್ ನೆನ್ನೆ ರಾತ್ರಿಯೇ ಬಾಳೆಹಣ್ಣು, ಹಾಗೆ ಹೂವಿನ ಹಾರ ಮತ್ತು ಹೂವು ಅವನ್ನೆಲ್ಲ ಕೂಡ ತಂದಿದ್ದರು. ಇನ್ನೇನು ಕಡ್ಡಿ ಕರ್ಪೂರ ಎಲ್ಲನೂ ನಮ್ಮ ಅಂಗಡೀಲೇ ಇತ್ತಲ್ಲ, ಸೊ ಅದೇ ಆಗ್ತಿ ಆಗುತ್ತೆ ಅಂತೇಳಿ ಇನ್ನು ಉಳಿದಿದ್ದು ಹೂವು ಹಾರ ಎಲ್ಲನೂ ಕೂಡ ತಂದಿದ್ದರು. ಅದೆಲ್ಲನೂ ಫ್ರೀ ಇದ್ದಾಗ, ಸೊ ಟೆನ್ಷನ್ ಕಡಿಮೆ ಇದ್ದಾಗ ನೀಟಾಗಿ ಜೋಡಿಸ್ಕೊಂಬಿಟ್ರೆ ಎಲ್ಲ ನೀಟಾಗಿ ತೊಗೊಂಡೋಗ್ಬಿಡ್ತೀವಿ. ಎಲ್ಲ ಹೋಗೋ ಟೈಮ್ನೆಲ್ಲ ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ಮಾಡಿದ್ರೆ ಯಾವ ಕೆಲಸನೂ ಬೇಗ ಆಗಲ್ಲ. ಸೊ ಹಂಗಾಗಿ ಎಲ್ಲನೂ ಕೂಡ ಕೂಲಾಗಿ ರೆಡಿ ಮಾಡಿಕೊಂಡೆ. ಅಂದರೆ ನನ್ನ ಕೆಲಸ ಕೂಡ ಎಲ್ಲ ಬೇಗನೆ ಮುಗ್ದಿತ್ತು, ಬೇಗ ಎದ್ದಿದ್ದರಿಂದ ಬೇಗನೆ ಮುಗ್ದಿತ್ತು. ಹಂಗಾಗಿ ಎಲ್ಲನೂ ಕೂಡ ರೆಡಿ ಮಾಡಿ ಅದನ್ನು ಬ್ಯಾಗ್ನೂ ಕೂಡ ನೀಟಾಗಿ ಇನ್ನು ಎತ್ತಿಟ್ಕೊಂಡೆ. ಹೊರಡೋ ಟೈಮಿಗೆ ತಗೊಂಡೋದ್ರೆ ಸಾಕಂತೇಳಿ ತೆಗ್ದಿಟ್ಕೋತಾ ಇದ್ದೆ. ಇನ್ನದನ್ನ ಎಲ್ಲನೂ ನೀಟಾಗಿ ಜೋಡಿಸಿ ತೆಗ್ದಿಟ್ಕೊಂಬಿಟ್ರೆ ಆರಾಮಲ್ವಾ. ಸೊ ಇನ್ನು ಅದಾದಮೇಲೆ ಹೇಗೂ ಹುಷಾರು ಬಂದಿತ್ತಲ್ಲ, ಅನ್ನ ಎಲ್ಲ ರೆಡಿಯಾಗಿದೆಯಾ ಅಂತೇಳಿ ಅದನ್ನು ಚೆಕ್ ಮಾಡಿಬಿಟ್ಟು ಇನ್ನು ನನ್ನ ಹಸ್ಬೆಂಡಿಗೆ ಬಾಕ್ಸೆಲ್ಲ ರೆಡಿ ಮಾಡಬೇಕಿತ್ತು. ಇನ್ನು ಅವ್ರಿಗೆ ಅವೆಲ್ಲ ಬರಲ್ಲ ಕೆಲಸಗಳು, ಬಾಕ್ಸಿಗೆಲ್ಲ ಹಾಕ್ಕೊಳ್ಳೋದು ಅವೆಲ್ಲ ಗೊತ್ತಾಗಲ್ಲ ಅವರಿಗೆ, ಮಾಡೋದು ಇಲ್ಲ ಅವರು. ಸೊ ಹಂಗಾಗಿ ಬಾಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಬಿಡಮ್ಮ ಅಂತ ಅಂದಿದ್ರು. ತುಂಬಾ ಉದುರುದ್ರಾಗಿ ಸೂಪರ್ಬಾಗಿ ಬಂದಿತ್ತು ಗೈಸ್. ಹಾಗೆ ಟೇಸ್ಟ್ ಮಾಡಿ ಕೂಡ ನೋಡಿದೆ ಸ್ವಲ್ಪ, ಸಖತ್ ಟೇಸ್ಟಿಯಾಗಿ ಬಂದಿತ್ತು, ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ತುಂಬಾ ಚೆನ್ನಾಗಿತ್ತು ದೀಪಿಕಾ ಅಂತ ಹೇಳ್ತೀರಾ. ಏನಕ್ಕೆ ಅಂದರೆ ಇದು ಜಾಸ್ತಿ ಮಸಾಲೆ ಏನಿಲ್ಲ, ಮಸಾಲೆ ಅಂತ ನಾವು ಆ್ಯಡ್ ಮಾಡೋದು ಇನ್ನೇನಿಲ್ಲ, ಜಸ್ಟ್ ಒಂದು ಚಿಕನ್ ಮಸಾಲ, ಅದು ಬಿಟ್ಟರೆ ನಾವು ಮನೇಲಿ ಮಾಡ್ಕೊಂಡಿರ್ತೀವಲ್ಲ ಸಾಂಬಾರು ಪೌಡ್ರು, ಅದು ಅದನ್ನು ಮಾತ್ರನೇ. ತುಂಬಾ ಈಸಿಯಾಗಿರುತ್ತೆ. ಯಪ್ಪ ಈಗ ಯಾರಪ್ಪ ಅಡುಗೆ ಮಾಡೋರು ಅಂತ ಏನಾದ್ರು ಬೇಜಾರಾಗ್ತಿದೆ ಅನ್ನೋದಾದರೆ ಆ ಟೈಮಲ್ಲಿ ಇದನ್ನು ಫಟಾಫಟ್ ಅಂತ ಮಾಡ್ಕೋಬೋದು. ಏನಿಲ್ಲ, ಜಸ್ಟ್ ಒಂದು ಈರುಳ್ಳಿ, ಟೊಮೊಟೊ, ಹಸಿಮೆಣಸು ಇದಿಷ್ಟನ್ನು ಹೆಚ್ಚಿಟ್ಕೊಂಬಿಟ್ರೆ ಇನ್ನು ಆಲ್ಮೋಸ್ಟ್ ಅಲ್ಲೂ ಸು ಕೆಲವು ಜನ ಶ್ ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಉಪಯೋಗಿಸ್ತಾರೆ. ಅಂಥವ್ರಾದರೆ ಇನ್ನೂ ಇನ್ನೂ ಈಸಿ ಆಗುತ್ತೆ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅನ್ನೋರು ಕೂಡ ನಾರ್ಮಲಾಗಿ ಬೆಳ್ಳುಳ್ಳಿ ಶುಂಠಿನ ಕೂಡ ಜಜ್ಜಿಬಿಟ್ಟು ಕೂಡ ಹಾಕ್ಕೋಬೋದು. ಜಜ್ಜಿಬಿಟ್ಟು ಹಾಕೊಳ್ಳೋದ್ರಿಂದನೂ ತುಂಬಾ ರುಚಿಯಾಗಿರುತ್ತೆ.
ಬೇರೆ ಡಿಫ್ರೆಂಟ್ ಫ್ಲೇವರೇ ಕೊಡುತ್ತೆ. ಸೊ ಜಜ್ಜಿಬಿಟ್ಟು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾವು ಪೇಸ್ಟ್ ಇತ್ತಲ್ಲ, ಹಂಗಾಗಿ ಪೇಸ್ಟೇ ಯೂಸ್ ಮಾಡ್ಕೊಂಡಿದ್ದೆ. ಇನ್ನು ಬಾಕ್ಸ್ ಎಲ್ಲ ಕಟ್ಟಿ ರೆಡಿ ಆದಮೇಲೆ ನನ್ನ ಹಸ್ಬೆಂಡು ಇವತ್ತು ಯಾಕೋ ಕಾಫಿ ಬೇಕು ಅಂತಂದರು. ಸೊ ಹಂಗಾಗಿ ಕಾಫಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನನಗೂ ಬೇಕು ಅನ್ನಿಸ್ತು, ಬೇಗ ಬೇರೆ ಎದ್ದಿದ್ನಾ, ಬೇಗ ಎದ್ಬಿಟ್ವಿ ಅಂದರೆ ಕಾಫಿ ಇಲ್ಲದೆ ಹೋದರೆ ಸಮಾಧಾನನೇ ಆಗಲ್ಲ ಅನಿಸುತ್ತೆ. ಏನೇ ಬಿಡಬೇಕು ಅಂದರೂ ಬಿಡೋಕ್ಕಾಗಲ್ಲ. ಸೊ ಆ ರೀತಿ ಇದು ನಮ್ಮ ಲೈಫ್ ಸ್ಟೈಲಲ್ಲಿ ಅಂಟ್ಕೊಂಬಿಟ್ಟಿರುತ್ತೆ ಕಾಫಿ ಟೀ ಅನ್ನೋದು. ಸೊ ಕಂಟ್ರೋಲ್ ಮಾಡಿದ್ದೀವಿ, ಬಟ್ ಏನು ಡೈಲಿ ಯಾವಾಗಲೂ ಕುಡಿಯೋದು ಅದೆಲ್ಲ ಏನಿಲ್ಲ. ಯಾವಾಗಲಾದ್ರು ಅಪರೂಪಕ್ಕೆ ಕುಡಿದ್ರೆ ಏನೂ ತಪ್ಪಿಲ್ವಲ್ಲ. ಸೊ ಹಂಗಾಗಿ ಸ್ವಲ್ಪ ಅವಾಗವಾಗ ಆವಾಗ ಯಾವಾಗಾನ ಬೇಕನ್ನಿಸ್ದಾಗ ಮಾಡ್ಕೊತೀನಿ. ಇನ್ನು ಕಾಫಿ ಏನಕ್ಕೆ ಹಂಗೆ ತಿರುಗಿಸ್ತಿದ್ದೀನಿ ಅಂದರೆ, ನನಗೆ ಕಾಫಿ ಪುಡಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೇ ಕಾಫಿ ತುಂಬ ಇಷ್ಟ ಆಗೋದು. ಸೊ ಹಂಗಾಗಿ ಒಂದು ಸಲ ಸ್ಪೂನಲ್ಲಿ ತಿರುಗಿಸಿ ನೋಡಿದ್ರೆ ಅದು ಕಲರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಕಾಫಿ ಪುಡಿ ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಅಂತೇಳಿ. ಸೊ ಹಂಗಾಗಿ ಅಲ್ಲದೆ ಸಕ್ಕರೆ ಕೂಡ ನೀಟಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸಲ ತಿರುಗಿಸ್ಬಿಡ್ತೀನಿ. ಇನ್ನು ತಿರುಗಿಸ್ಬಿಟ್ಟು ನಾನು ಒಂದು ಹಾಫ್ ಲೋಟ ಕಾಫಿ, ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಕಾಫಿನ ಸರ್ವ್ ಮಾಡ್ತಾಯಿದ್ದೆ. ಇನ್ನು ಅವರು ಕೂಡ ಆಗಲೇ ಆಲ್ರೆಡಿ ಇನ್ನು ಫ್ರೆಶಪ್ ಎಲ್ಲ ಆಗಿದ್ದರು. ಅವರು ಫ್ರೆಶಪ್ ಆಗಿ ಇನ್ನು ಹೊರ್ಗಡೆ ನಮ್ಮದು ತೆಂಗಿನ ಮರ ಎಲ್ಲ ಇದೆಯಲ್ಲ, ಸೊ ಆ ತೆಂಗಿನ ಮರಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು, ಹಾಗೆ ಇನ್ನು ಸೂರ್ಯ ಕೂಡ ಇನ್ನೂ ಮುಳುಗಿರಲಿಲ್ಲ. ಸೊ ಸೂರ್ಯ ನಮಸ್ಕಾರ ಕೂಡ ಮಾಡ್ಕೊತಾರೆ. ಇದು ಅವರು ಪ್ರತಿದಿನದ ರುಟೀನು, ಯಾವಾಗಲೂ ಇದೇ ರೀತಿಯೇ ಅವರು, ಇವತ್ತು ಅಂತಲ್ಲ, ವಿಡಿಯೋ ಮಾಡ್ತಿದ್ದೀನಿ ಅಂತಲ್ಲ, ಅವ್ರು ಪ್ರತಿದಿನವೂ ಕೂಡ ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು, ತೆಂಗಿನ ಮರಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು, ಹಾಗೆ ಇನ್ನು ಅಂಗಡಿಗೆ ಬಂದು ಅಂಗಡಿ ಒಳಗೆ ದೇವ್ರ ಫೋಟೋ ಎಲ್ಲ ಇದೆಯಲ್ಲ, ಸೊ ಆ ದೇವ್ರ ಫೋಟೋಗೆಲ್ಲ ನಮಸ್ಕಾರ ಮಾಡಿಕೊಂಡು ನಂತರ ದೇವ್ರ ಫೋ ದೇವ್ರ ಫೋಟೋಗೆ ಕಡ್ಡಿ ಅಂದರೆ ಗಂಧದ ಕಡ್ಡಿ ಬೆಳಗಿ ಅವರು ಅಂಗಡಿನ ತೆಗಿಯೋಕ್ಕೆ ಅಂಗಡಿನ ತೆಗೀತಾರೆ. ಸೊ ಯಾವಾಗಲೂ ಇದೇ ಥರ ರುಟೀನು. ಇನ್ನು ಅವ್ರು ಕಾಫಿ ಕೂಡ ಅವ್ರಿಗೂ ತಗೊಂಡೋಗಿ ಇಟ್ಟಿದ್ದೆ, ಅವರು ಕುಡಿತಾಯಿದ್ರು. ನಾನು ಕೂಡ ಹೊರ್ಗಡೆ ತುಂಬಾ ತಣ್ಣಗಿತ್ತು, ಹಾಗಾಗಿ ಕಾಫಿ ಕುಡಿಯೋಣ ಅಂತೇಳಿ ಹೊರ್ಗಡೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೆ. ನನ್ನ ಹಸ್ಬೆಂಡ್ ಕೂಡ ಕುಡಿತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಹಾಗೆ ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದ ನೋಡಿ, ಅಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಬ್ಯೂಟಿಫುಲ್ಲಾಗಿದೆ. Thanks for watching.